Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Benjamin Netanyahu ವಿರುದ್ಧ ಇದೀಗ ಟೆಲ್ ಅವೀವದಲ್ಲಿ ಪ್ರತಿಭಟನೆ ಜಾಸ್ತಿ ಆಗ್ತಾ ಇದೆ. Benjamin Netanyahu ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಯದೇ ಇದ್ರೆ ಅವರನ್ನ ಕೊಂದು ಹಾಕುವ ಬೆದರಿಕೆಯನ್ನ ಪ್ರತಿಭಟನಾಕಾರರು ಹಾಕ್ತಾ ಇದ್ದಾರೆ. ಇನ್ನು ಗಾಜಾದಲ್ಲಿ ಸಿಲುಕಿರುವಂತಹ ಒತ್ತೆಯಾಳುಗಳನ್ನ ಬಿಡಿಸ್ಕೊಂಡು ಬರಬೇಕು ಅನ್ನುವಂತಹ ಒತ್ತಾಯ ಕೂಡ ಜೋರಾಗಿ ಕೇಳ್ತಾ ಇದೆ. ನೆತನ್ಯಾಹು ಮಾಡ್ತಾ ಇರುವಂತಹ ಕೆಲಸ ಅಥವಾ ಅವರು ತೆಗೆದುಕೊಳ್ತಾ ಇರುವಂತಹ ಕ್ರಮಗಳಿಗೆ ಇದೀಗ ಇಸ್ರೇಲ್ನಲ್ಲಿಯೇ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಟೆಲ್ ಅವಿವಾ ಇದೀಗ ನೆತನ್ಯಾಹು ವಿರುದ್ಧ ಕೊತ ಕೊತ ಕುದಿತಾ ಇದೆ. ಜನರು ಈಗ ನೆತನ್ಯಾಹು ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಇನ್ನು Israeli opposition leader Benny Gantz ಹೆಚ್ಚು ಸಮಯ ಇಲ್ಲ, ಪ್ಯಾಲೆಸ್ತೀನಲ್ಲಿ ಸಿಲುಕಿರುವಂತಹ ಒತ್ತೆಯಾಳುಗಳನ್ನ ಆದಷ್ಟು ಬೇಗ ಬಿಡಿಸ್ಕೊಂಡು ಬರಬೇಕು ಅಂತ ಹೇಳಿದ್ದಾರೆ. ನೆತನ್ಯಾಹು ಪಾಲಿಸಿಗಳು ಇಸ್ರೇಲ್ನ ಅವನತಿಗೆ ಕಾರಣ ಆಗುತ್ತೆ ಅಂತ ಟೀಕಿಸ್ತಾ ಇದ್ದಾರೆ. ಇನ್ನು Major General Itzhak Brik Netanyahu policy Iran ಗೆ ಬೆನಿಫಿಟ್ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಮಾಜಿ Israel ಅಧಿಕಾರಿಗಳ ಪ್ರಕಾರ Israel ನ ಶತ್ರುಗಳಿಗೆ ನೆತನ್ಯಾಹು ಒಂದ್ ರೀತಿಯಲ್ಲಿ ಗಿಫ್ಟ್ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಇದೀಗ Israel ನಲ್ಲಿ ಅಲ್ಲಿನ ಪ್ರಧಾನಿ Benjamin Netanyahu ವಿರುದ್ಧ ಆಕ್ರೋಶದ ಕೂಗು ಕೇಳಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಒತ್ತೆಯಾಳುಗಳು ಗಾಜಾದಲ್ಲಿ ಸಿಲುಕಿದ್ದು ಅವರನ್ನ ಕರೆದುಕೊಂಡು ಬರುವಂತಹ ಒಂದು ಪ್ರಯತ್ನವನ್ನ ಕೂಡ Israel ಮಾಡ್ತಾ ಇಲ್ಲ ಅನ್ನುವಂಥದ್ದು ಅಲ್ಲಿನ ಜನರ ಆಕ್ರೋಶ. ಇನ್ನು ಇದೇ ರೀತಿ ಯುದ್ಧ ಎಷ್ಟು ದಿನ ಮುಂದುವರಿಲಿಕ್ಕೆ ಸಾಧ್ಯ ಅಂದ್ರೆ ದಾಳಿ ಪ್ರತಿದಾಳಿ ಇದರಿಂದ ಅಲ್ಲಿನ ಜನರು ರೋಸಿ ಹೋಗಿದ್ದಾರೆ. ಹಾಗಾಗಿ ಇದೀಗ ಅಲ್ಲಿನ ಪ್ರಧಾನಿ Benjamin Netanyahu ಮೇಲೇನೆ ಅಲ್ಲಿನ ಜನರು ರೊಚ್ಚಿಗೆದ್ದಿದ್ದಾರೆ. ಹೆಚ್ಚುತ್ತಿರುವಂತಹ ಜನಸಂಖ್ಯೆ ಈ ದೇಶಕ್ಕೆ ಬಹುದೊಡ್ಡ ಸವಾಲಾಗ್ತಾ ಇದೆ ಅಂತ ಇನ್ಫೋಸಿಸ್ ಸಹ ಸಂಸ್ಥಾಪಕ NR Narayana Murthy ಹೇಳಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಅವರು, ತುರ್ತು ಪರಿಸ್ಥಿತಿ ಅವಧಿಯ ಬಳಿಕ ಭಾರತೀಯರು ಜನಸಂಖ್ಯೆ ನಿಯಂತ್ರಣಕ್ಕೆ ಗಮನವನ್ನ ಕೊಡಲಿಲ್ಲ. ಈ ನಿರ್ಲಕ್ಷ್ಯದ ಪರಿಣಾಮವಾಗಿ ಇಂದು ದೇಶದ ಭವಿಷ್ಯ ಅಪಾಯಕ್ಕೆ ಸಿಲುಕಿಕೊಂಡಿದೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಭಾರತವು ಜನಸಂಖ್ಯೆ, ತಲಾದಾಯ, ಭೂಮಿ ಲಭ್ಯತೆ ಹಾಗೂ ಆರೋಗ್ಯ ಸೌಲಭ್ಯಗಳಿಗೆ ಸಂಬಂಧಿಸಿದಂತೆ ಬಹುದೊಡ್ಡ ಸವಾಲುಗಳನ್ನು ಎದುರಿಸ್ತಾ ಇದೆ ಅಂತ ತಿಳಿಸಿದ್ದಾರೆ. ಇನ್ನು ತುರ್ತು ಪರಿಸ್ಥಿತಿಯ ಅವಧಿಯ ನಂತರ ನಾವು ಭಾರತೀಯರು ಜನಸಂಖ್ಯೆಯ ನಿಯಂತ್ರಣದ ಮೇಲೆ ಹೆಚ್ಚು ಗಮನವನ್ನು ಹರಿಸಲಿಲ್ಲ. ಇದು ನಮ್ಮ ದೇಶವನ್ನ ಅಸಮರ್ಥಗೊಳಿಸುವಂತಹ ಅಪಾಯಕ್ಕೆ ದೂಡ್ತಾ ಇದೆ. ಭಾರತಕ್ಕೆ ಹೋಲಿಸಿದ್ರೆ ಅಮೆರಿಕ, ಬ್ರೆಜಿಲ್ ಮತ್ತು ಚೀನಾಗಳು ಬಹಳ ಅಧಿಕ ತಲಾದಾಯ, ಭೂಮಿ ಲಭ್ಯತೆಯನ್ನು ಹೊಂದಿವೆ ಅಂತ ಹೇಳಿದ್ದಾರೆ. ಇನ್ನು ದೇಶದ ಪ್ರಗತಿಗೆ ನೈಜ ವೃತ್ತಿಪರ ಹೊಣೆಗಾರಿಕೆಗಳ ಕೊಡುಗೆ ಅತಿ ಮುಖ್ಯ ಅಂತ ನಾರಾಯಣ್ ಮೂರ್ತಿ ಒತ್ತಿ ಹೇಳಿದ್ದಾರೆ. ಈ ಕೊಡುಗೆಗಳು ಉನ್ನತ ಆಕಾಂಕ್ಷೆಗಳು, ದೊಡ್ಡ ಕನಸು ಮತ್ತು ಆ ಕನಸುಗಳನ್ನು ವಾಸ್ತವಗೊಳಿಸಲು ನಡೆಸುವಂತಹ ಕಠಿಣ ಪರಿಶ್ರಮವನ್ನು ಅವಲಂಬಿಸಿರ್ತವೆ ಅಂತ ವಿವರಿಸಿದ್ದಾರೆ.
ಇನ್ನು ಮುಂದಿನ ತಲೆಮಾರಿನ ಜೀವನವನ್ನ ಸುಧಾರಿಸಲಿಕ್ಕೆ ಒಂದು ಪೀಳಿಗೆಯು ಅನೇಕ ತ್ಯಾಗಗಳನ್ನು ಮಾಡಲೇಬೇಕಾಗ್ತದೆ. ನನ್ನ ಪೋಷಕರು, ಒಡಹುಟ್ಟಿದವರು ಮತ್ತು ಶಿಕ್ಷಕರು ನನ್ನ ಬೆಳವಣಿಗೆಗಾಗಿ ಗಣನೀಯ ತ್ಯಾಗಗಳನ್ನು ಮಾಡಿದ್ದಾರೆ. ಅವರ ತ್ಯಾಗಗಳು ವ್ಯರ್ಥವಾಗಲಿಲ್ಲ ಅನ್ನೋದಕ್ಕೆ ಇಲ್ಲಿ ಇವತ್ತು ಮುಖ್ಯ ಅತಿಥಿಯಾಗಿ ನನ್ನ ಹಾಜರಿಯೇ ಸಾಕ್ಷಿ ಅಂತ ಹೇಳಿದ್ದಾರೆ. ಇನ್ನು ಭಾರತವನ್ನು ಉಲ್ಲೇಖಿಸುವಾಗ ಉತ್ಪಾದನಾ ಹಬ್ ಅಥವಾ ನಾಯಕ ಎಂಬಂತಹ ಪದಗಳನ್ನು ಬಳಸೋದು ಸರಿಯಲ್ಲ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಚೀನಾ ಈಗಾಗಲೇ ಜಗತ್ತಿನ ಫ್ಯಾಕ್ಟರಿ ಎಂಬ ಸ್ಥಾನವನ್ನ ಭದ್ರಪಡಿಸಿಕೊಂಡಿದೆ. ಜಗತ್ತಿನಾದ್ಯಂತ ಸೂಪರ್ ಮಾರ್ಕೆಟ್ಗಳಲ್ಲಿ ಮಾರಾಟ ಮಾಡಲಾಗುವಂತಹ ಅಂದಾಜು ಸುಮಾರು 90% ಉತ್ಪನ್ನಗಳು ಚೀನಾದಿಂದ ಉತ್ಪಾದನೆಯಾಗಿ ಬಂದಿರ್ತದೆ. ಇನ್ನು ಆರ್ಥಿಕವಾಗಿ ಚೀನಾ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಅದರ GDP ಭಾರತದ 6 ಪಟ್ಟು ಇದೆ. ಇನ್ನು ಮುಂದಿನ ಕೆಲವು ವರ್ಷಗಳಲ್ಲಿ ಭಾರತ ಚೀನಾಕ್ಕೆ ಸರಿಸಮಾನವಾಗಿ ನಿಲ್ಲುತ್ತೆ ಎಂಬುದು ಅತಿಯಾದ ಭರವಸೆ ಆಗ್ತದೆ ಅಂತ ಹೇಳಿದ್ದಾರೆ. Israel ಆರ್ಥಿಕತೆಯಲ್ಲಿ ತೀವ್ರ ಕುಸಿತ ಕಂಡುಬಂದಿದೆ ಅಂತ ದೇಶದ ಸೆಂಟ್ರಲ್ ಬ್ಯೂರೋ ಆಫ್ ಸ್ಟ್ಯಾಟಿಸ್ಟಿಕ್ಸ್ ಬಿಡುಗಡೆ ಮಾಡಿದಂತಹ ವರದಿ ತಿಳಿಸಿದೆ. ಮೊದಲ ತ್ರೈಮಾಸಿಕದಲ್ಲಿ, ಅಂದರೆ ಮೊದಲ ಕ್ವಾರ್ಟರ್ನಲ್ಲಿ ತೀವ್ರ ಏರಿಕೆ ನಂತರ ದೇಶದ ಆರ್ಥಿಕತೆಯು ತೀವ್ರವಾಗಿ ಕುಸಿದಿದೆ ಅಂತ ವರದಿ ತಿಳಿಸಿದೆ. ಮೊದಲ ತ್ರೈಮಾಸಿಕದ GDPಗೆ ಹೋಲಿಸಿದ್ರೆ ಎರಡನೇ ತ್ರೈಮಾಸಿಕದಲ್ಲಿ Israel ನ GDP 1.2% ಏರಿಕೆಯಾಗಿ 17.3%ಕ್ಕೆ ತಲುಪಿತ್ತು. ವಾರ್ಷಿಕವಾಗಿ ಆದಾಯ ಬರುವ ಆಧಾರದ ಮೇಲೆ ಕಳೆದ ವರ್ಷದ ಇದೇ ಅವಧಿಗೆ ಹೋಲಿಸಿದ್ರೆ Israel GDP 1.4% ಕುಸಿತವನ್ನು ಕಂಡಿದೆ. Israel ನಲ್ಲಿ ಖಾಸಗಿ ಬಳಕೆಯ ವೆಚ್ಚವು ಎರಡನೇ ತ್ರೈಮಾಸಿಕದಲ್ಲಿ 12% ಹೆಚ್ಚಾಗಿದೆ ಅಂತ ಡೇಟಾ ತೋರಿಸಿದೆ. ಇದು ಮೊದಲ ತ್ರೈಮಾಸಿಕದಲ್ಲಿ ದಾಖಲಾಗಿದ್ದ 26.3% ಏರಿಕೆಗಿಂತ ಕಡಿಮೆಯಾಗಿದೆ. ಇನ್ನು ಕಳೆದ ವರ್ಷ ಅಕ್ಟೋಬರ್ 7ರಂದು ನಡೆದ ಹಮಾಸ್ ದಾಳಿಯ ಪರಿಣಾಮಗಳಿಂದ ಇಸ್ರೇಲಿ ಆರ್ಥಿಕತೆಯು ಚೇತರಿಸಿಕೊಂಡಿಲ್ಲ ಅನ್ನೋದು ಈ ಕಡಿಮೆಯಾಗಿ ಬೆಳವಣಿಗೆ ಕಂಡುಬಂದಂತಹ ಅಂಕಿಅಂಶಗಳಿಂದ ಗೊತ್ತಾಗುತ್ತೆ. ಇನ್ನು ಸರಕು ಮತ್ತು ಸೇವೆಗಳ ಆಮದುಗಳು ಕೂಡ ಕಡಿಮೆಯಾಗಿದ್ದು, ಮೊದಲ ತ್ರೈಮಾಸಿಕದಲ್ಲಿ 32.7% ಹೆಚ್ಚಳದ ನಂತರ ಎರಡನೇ ತ್ರೈಮಾಸಿಕದಲ್ಲಿ ಆಮದುಗಳು ಅಂದರೆ ಇಂಪೋರ್ಟ್ 11.1% ಕಡಿಮೆಯಾಗಿವೆ. ವಜ್ರ ಮತ್ತು ಸ್ಟಾರ್ಟ್ಅಪ್ ಕಂಪನಿಗಳನ್ನು ಹೊರತುಪಡಿಸಿ ಸರಕು ಮತ್ತು ಸೇವೆಗಳ ರಫ್ತು ಎರಡನೇ ತ್ರೈಮಾಸಿಕದಲ್ಲಿ 7.1% ಕಡಿಮೆಯಾಗಿದೆ. ಮೊದಲ ತ್ರೈಮಾಸಿಕದಲ್ಲಿ ಇದು 10.4% ಕಡಿಮೆಯಾಗಿತ್ತು.
कि अगर भारतीय जनता पार्टी को मैंडेट मिला तो हम सीएए लाएंगे और 2019 में हम सीएए लेकर आए।
ಸಿಎಎ ಕಾಯ್ದೆಯ ಅಡಿಯಲ್ಲಿ 188 ಪಾಕಿಸ್ತಾನಿ ಹಿಂದೂಗಳಿಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ನಿನ್ನೆ ಭಾರತೀಯ ಪೌರತ್ವವನ್ನು ನೀಡಿದರು. ಗುಜರಾತ್ನ ಅಹಮದಾಬಾದ್ನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಸಿಎಎ ಕಾಯ್ದೆ ಅಡಿಯಲ್ಲಿ 188 ಪಾಕಿಸ್ತಾನಿ ಹಿಂದೂಗಳಿಗೆ ಭಾರತೀಯ ಪೌರತ್ವ ನೀಡಿದ ಬಳಿಕ ಜನರನ್ನು ಉದ್ದೇಶಿಸಿ ಮಾತನಾಡಿದ ಅಮಿತ್ ಶಾ, ಬಾಂಗ್ಲಾದೇಶ ವಿಭಜನೆಯಾದಾಗ ಅಲ್ಲಿ 27% ಹಿಂದೂಗಳಿದ್ರು, ಇಂದು 9% ಇದ್ದಾರೆ. ಇಷ್ಟು ಹಿಂದೂಗಳು ಎಲ್ಲಿಗೆ ಹೋಗಿದ್ದಾರೆ? ಅವರನ್ನ ನೆರೆಯ ದೇಶದಿಂದ ಹಿಂದೂಗಳು ಅಂತ ಕರೆಯಲಾಯಿತು. ನಾವು 2019ರಲ್ಲಿ ಸಿಎಎ ತಂದಿದ್ದೇವೆ. ಸಿಎಎ ಕಾನೂನಿಂದಾಗಿ ಕೋಟ್ಯಾಂತರ ಹಿಂದೂಗಳು, ಜೈನರು ಮತ್ತು ಸಿಖ್ ಧರ್ಮದ ಜನರು ಭಾರತೀಯ ಪೌರತ್ವವನ್ನು ಪಡಿತಾರೆ ಅಂತ ಅಂದ್ರು. ಸಿಎಎ ಬಗ್ಗೆ ಮುಸ್ಲಿಮರನ್ನ ಪ್ರಚೋದಿಸಲಾಗಿದೆ ಅಂತ ಆರೋಪಿಸಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಸಿಎಎ ಕಾನೂನು ಯಾರ ಪೌರತ್ವವನ್ನು ಕೂಡ ಕಸಿದುಕೊಳ್ಳೋದಿಲ್ಲ. ಕೆಲವು ರಾಜ್ಯ ಸರ್ಕಾರಗಳು ಸಿಎಎ ಬಗ್ಗೆ ಜನರನ್ನ ದಾರಿ ತಪ್ಪಿಸ್ತಾ ಇವೆ. ಭಾರತ ಒಕ್ಕೂಟ ಮತ್ತು ಕಾಂಗ್ರೆಸ್ ಸಿಎಎಗೆ ಸಂಬಂಧಿಸಿದಂತೆ ನಿರಾಶ್ರಿತರನ್ನ ದಾರಿ ತಪ್ಪಿಸ್ತಾ ಇವೆ ಅಂತ ಕಿಡಿಕಾರಿದ್ದಾರೆ. ಇನ್ನು ತಮ್ಮ ಭಾಷಣದಲ್ಲಿ ಪ್ರಧಾನಿ Narendra Modi ಅವರ ಉತ್ತಮ ಕಾರ್ಯಗಳನ್ನು ಸ್ಮರಿಸಿದ ಅಮಿತ್ ಶಾ, ಪ್ರಧಾನಿ Narendra Modi ಸ್ವಜನ ಪಕ್ಷಪಾತದ ವಿರುದ್ಧ ಹೋರಾಡ್ತಾ ಇದ್ದಾರೆ. Narendra Modi ಅವರು ಜಾತೀಯತೆಯನ್ನ ಕೊನೆಗೊಳಿಸಿದ್ದಾರೆ. ಔರಂಗಜೇಬ ಕಾಶಿ ವಿಶ್ವನಾಥ ದೇವಾಲಯವನ್ನ ಕೆಡವಿದ, ಆದರೆ ಮೋದಿ ಅದನ್ನ ಪುನರ್ನಿರ್ಮಿಸಿದ್ರು. Narendra Modi ಅವರು ಜಮ್ಮು ಮತ್ತು ಕಾಶ್ಮೀರದಿಂದ 370ನೇ ವಿಧಿಯನ್ನ ರದ್ದುಗೊಳಿಸಿದ್ರು. Narendra Modi ತುಷ್ಟೀಕರಣವನ್ನ ಕೊನೆಗೊಳಿಸಿದ್ದಾರೆ ಅಂತ ಹೇಳಿದ್ರು. ಇನ್ನು ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳ ತುಷ್ಟೀಕರಣ ನೀತಿಯಿಂದಾಗಿ ಸ್ವಾತಂತ್ರ್ಯದ ನಂತರ ನೆರೆಯ ದೇಶಗಳಿಂದ ಬಂದ ಹಿಂದೂಗಳು, ಬೌದ್ಧರು ಮತ್ತು ಸಿಖ್ಖರಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ ಅಮಿತ್ ಶಾ, ಭರವಸೆ ನೀಡಿದ ನಂತರವೂ ಈ ಜನರಿಗೆ ಭಾರತೀಯ ಪೌರತ್ವ ಸಿಗ್ಲಿಲ್ಲ. ಇಂತಹ ಕೋಟಿ ಕೋಟಿ ಜನರಿಗೆ Narendra Modi ನ್ಯಾಯ ಒದಗಿಸಿದ್ದಾರೆ. ನೀವು ಯಾವುದೇ ಹಿಂಜರಿಕೆ ಇಲ್ಲದೆ ಪೌರತ್ವಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ನಾನು ನನ್ನ ಎಲ್ಲಾ ನಿರಾಶ್ರಿತ ಸಹೋದರರಿಗೆ ಹೇಳ್ತೇನೆ ಅಂತ ಅಂದ್ರು. ನಿಮಗೆ ಏನು ತಪ್ಪಾಗೋದಿಲ್ಲ, ಇದರಲ್ಲಿ ಯಾವುದೇ ಕ್ರಿಮಿನಲ್ ಪ್ರಕರಣಕ್ಕೆ ಅವಕಾಶ ಇಲ್ಲ. ನಿಮ್ಮ ಮನೆ, ನಿಮ್ಮ ಕೆಲಸ ಎಲ್ಲವೂ ಹಾಗೆ ಇರುತ್ತೆ. ಪ್ರತಿಪಕ್ಷಗಳು ನಿಮ್ಮನ್ನ ದಾರಿ ತಪ್ಪಿಸ್ತಾ ಇವೆ ಅಂತ ಇದೇ ವೇಳೆ ಅಮಿತ್ ಶಾ ಹೇಳಿದ್ರು.
चलाई उनको पूछना चाहता हूं, क्या दोष था इन लोगों का जो अपनी बहन बेटियों को बचाने के लिए आए, अपनी संपत्ति को, अपने धर्म को, अपने सम्मान को बचाने के लिए आए, वो क्यों भारत के नागरिक नहीं बन सकते? एक और तो सीमा से आपने घुसपैठ कराई, करोड़ों घुसपैठियों को आने दिया, अवैध रूप से उनको नागरिक बना दिए, और जो कानून को मानते हैं आपको एप्लीकेशन की, उनको कहते हैं कानून में इसकी जगह नहीं है। कानून लोगों के लिए होता है, कानून के लिए लोग नहीं होते। थोड़ा डिटेल बताना चाहता हूं कि सीए क्यों लाना पड़ा। किसी भी देश का विभाजन धर्म के आधार पर नहीं होना चाहिए, मगर भारत का विभाजन आजादी लेते वक्त धर्म के आधार पर किया गया, और जब भारत का विभाजन धर्म के आधार पर किया तब भयानक दंगे हुए।
स्वाभाविक था उनके, मगर विजुअलाइज नहीं कर पाए। अभी अभी 14 अगस्त को ही पूरे देश ने विभाजन विभीषिका दिन मनाने का काम किया है। भारत के करोड़ों लोग ये भूल नहीं सकते कितनी पारावार वेदना जो हिंदू, बौद्ध, सिख, जैन पाकिस्तान, अफगानिस्तान, बांग्लादेश में रहते थे, उनको सहन करनी पड़ी।
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.